ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲ್ರಿಗೂ ಕೂಡ ಹೋರಾಟದ ಹಕ್ಕಿದೆ, ವಾಕ್ ಸ್ವಾತಂತ್ರ್ಯ ಇದೆ. ಸೊ ಯಾರನ್ನು ಕೂಡ ತಡಿಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅವರ ಹೋರಾಟಕ್ಕೆ ಸಂಪೂರ್ಣ ಸಹಕಾರ ಸರ್ಕಾರನೂ ಕೊಡ್ತದೆ. ನಾನು ಖುಷಿಯಿಂದ ಸ್ವಾಗತ ಮಾಡ್ತೀನಿ.
ನಿಮ್ಮ ನಿವಾಸದ ಹತ್ರನೇ ಬಂದಿದ್ರು ಸರ್ ಮುತ್ತಿಗೆ ಹಾಕಕ್ಕೆ ಅಂತ.
ದೇವ್ರು ಒಳ್ಳೇದ್ ಮಾಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಅಲ್ಲ, ನಿಮ್ಮ ಒಂದು ಮಾ ಹೇಳಿಕೆ ಬಿಜೆಪಿಗರಿಗೆ ಜಾಸ್ತಿ ಕಿಚ್ಚು ಹಚ್ಚಿಬಿಟ್ಟಿದೆ ಅಂತಂತದ್ದು.
ಬಿಜೆಪಿಯವರು ನನ್ನ ಹೇಳಿಕೆಯನ್ನ ತಿರ್ಸ್ತಾ ಇದ್ದಾರೆ. ನಾನೆಲ್ಲೂ ಹೇಳಲೇ ಇಲ್ಲ ಈ ದೇಶ ವಿಭಜನೆ ಆಗ್ಬೇಕು ಅಂತ, ಎಲ್ಲೂ ಹೇಳಲೇ ಇಲ್ಲ. ಅವರು ವಿಭಜನೆಯ ಭಾವ ವಸ್ತುನೆಲ್ಲ ಹೋಗ್ತಾ ಇದ್ದಾರೆ. ಅವರು ಬೇರೆ ರಾಜಕಾರಣ ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಏನಕ್ಕೆ ಸರ್ ಆ ತರ ತಿರ್ಸ್ತಾ ಇದಾರೆ ಅವ್ರು ಹೇಳಿ ನಿಮ್ಮ ಹೇಳಿಕೆ?
ನೀವು ಅವ್ರನ್ನೇ ಕೇಳಬೇಕು, ನೀವು ತೋರಿಸ್ತಾ ಇರೋರು ಹೇಳ್ಬೇಕು, ತೋರಿಸ್ತಾ ಇರೋರು ಹೇಳ್ಬೇಕು.
ಸರ್, ಈಗ ರಾಜ್ಯಸಭೆಯಲ್ಲಿ ಆಯಿತು, ಆಮೇಲೆ
ಮಾಧ್ಯಮದವರು ನನ್ನ ಹೇಳಿಕೆನ ಸ್ಪಷ್ಟವಾಗಿ ಏನ್ ತೋರಿಸ್ತಾ ಇದ್ದೀರಿ ಅದನ್ನ ನೀವು ಪುನರಾವರ್ತಿಯಾಗಿ ನೋಡಿ ಮಾತನಾಡಬೇಕು. ಮಾಧ್ಯಮದವ್ರ ತಪ್ಪೋ, ಬಿಜೆಪಿಯವ್ರ ತಪ್ಪೋ, ನನ್ ತಪ್ಪೋ ನನಗೆ ಗೊತ್ತಿಲ್ಲ.
ಸರ್ ರಾಜ್ಯಸಭೆಯಲ್ಲಿ ಆಯಿತು, ಅದಾದ್ಮೇಲೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಆಯಿತು.
ಹೇಳ್ದಲ್ಲ ಅಷ್ಟೇ ಆಯ್ತು ನಡ್ರಿ, ಮುಂದೆ ಬೇರೆ ಬೇರೆ ಜನ ನೋಡೋಣ ನಡ್ರಿ.
ಅಲ್ಲ ಸರ್, ಈಗ ನಿರಂತರ ನಿರಂತರವಾದಂತ ಹೋರಾಟಗಳಾಗ್ತವೆ ತಮ್ಮ ವಿರುದ್ಧ ಅನ್ನುವಂಥದ್ದು ಸರ್, ತಮ್ಗೆ ಅನ್ಯಾಯ ಆಗ್ತಾ ಇದೆ ರಾಜ್ಯಕ್ಕೆ
ಲೋಕಸಭೆಯಲ್ಲಿ ಏನೋ ಎಲೆಕ್ಷನ್ಗೋಸ್ಕರ ಅದು ಮಾಡ್ತಾ ಇದಾರೆ ಸರ್, ಅಭಿವೃದ್ಧಿ ವಿಚಾರಗಳಲ್ಲಿ
ದೇವ್ರ ಒಳ್ಳೆ ದೇವ್ರ ಒಳ್ಳೇದ್ ಮಾಡ್ಲಿ ಅನ್ನಲ್ಲಪ್ಪ, ಒಳ್ಳೆ ಚೆನ್ನಾಗಾಯ್ತಲ್ಲ.
ಅನ್ನುವಂಥದ್ದು ಧ್ವನಿ ಎತ್ತಿದ್ರಿ.
ಹೋರಾಟ ಪ್ರಜಾಪ್ರಭುತ್ವದ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಹೋರಾಟ ಮಾಡ್ಲಿಕ್ಕೆ ಅವಕಾಶಗಳಿದೆ. ಸೊ ಹಾಗಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದು ಗೆರಾವ್ ಹಾಕ್ಬೋದು. ಏನ್ ಮಾಡ್ ತಪ್ಪೇನಿದೆ ಅದರಲ್ಲಿ?
ಅಲ್ಲ, ರಾಜ್ಯದ ಪರವಾಗಿ ನ್ಯಾಯ ಕೇಳಿದ ತಪ್ಪಾಯ್ತಾ ಅಂತ ಸರ್?
ಅದೇ ಎಲೆಕ್ಷನ್ ಅಜೆಂಡಾ ಮಾಡ್ತಾವ್ರ ಸರ್
ನನಗದು ಗೊತ್ತಿಲ್ಲ, ನೀವ್ ಹೇಳ್ಬೇಕು. ನಾನು ಪ್ರಜಾಪ್ರಭುತ್ವದ ಅಂಗ, ನಾಲ್ಕನೇ ಅಂಗ ಮಾಧ್ಯಮ ಅಂತ ತಿಳ್ಕೊಂಡಿದ್ದೀನಿ. ಅದು ನೀವು ಇಲ್ಲ ನಾವು ಒಂದು ಪರ ಅಂತ ಅಂತ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಅಂತಲ್ಲ ಸರ್, ಈಗ ಅವ್ರು ಬಂದಿದ್ರಲ್ಲ ಅದಕ್ಕೆ
ನಾನು ಹೇಳ್ದ್ನಲ್ಲಣ್ಣ, ಸ್ವಲ್ಪ ಹೇಳ್ತೀನಿ, ಪ್ರಜಾಪ್ರಭುತ್ವದ ಮತ್ತೊಂದು ಅಂಗ ಮಾಧ್ಯಮ ಅಂತ ಅನ್ಕೊಂಡಿದ್ದೀನಿ. ಮಾಧ್ಯಮಗಳು ಕೂಡ ಒಂದ್ ಕಡೆ ಆಯ್ತದೆ ಅಂತ ಅಂದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ.
ಅವ್ರ ಪರ ಇವ್ರ ಪರ ಅನ್ನೋದಕ್ಕಿಂತ ಇಲ್ಲಿ ಇರ್ತಕ್ಕಂಥ
ನನ್ನ ನನ್ನ ಹೇಳಿಕೆಗಳು ಬಹಳ ಸ್ಪಷ್ಟವಾಗಿದೆ. ನನ್ನ ಹೇಳಿಕೆಯನ್ನ ತಿರ್ಚುವಂತ ಕೆಲಸ ಭಾರತೀಯ ಜನತಾ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಅದಕ್ಕೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ.
ಈಗ ಏಳನೇ ತಾರೀಕಿಗೆ ದೆಹಲಿ ಹೋರಾಟ ಇಟ್ಕೊಂಡಿದ್ರಿ ಸರ್.
ಸರ್, ದೆಹಲಿಯಲ್ಲಿ ಹೋರಾ ದೆಹಲಿಯಲ್ಲಿ ಹೋರಾಟ.
ಈಗ ಅವರು bjp ಅವರು ಇಲ್ಲಿ ರಾಜ್ಯದಲ್ಲಿ ಮಾಡ್ತಾರೆ ಅಂತ ಹೋರಾಟ.
ಅದು ನೀವು ಮುಖ್ಯಮಂತ್ರಿಗಳನ್ನ, ಪಕ್ಷದ ಅಧ್ಯಕ್ಷರನ್ನ ಕೇಳಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.